ಓ ಬಂದ್ರ? ಬನ್ನಿ ಗೈಸ್, ಇವತ್ತು ನಾನು ತಂದಿದ್ದೀನಿ ಒಂದು ಹಾರರ್ ಸ್ಟೋರಿ, ಬಳ್ಳಾರಿಲಿ ನಡೆದಿರುವಂಥದ್ದು. ಬಳ್ಳಾರಿಲಿ ಈ ಘಟನೆ ಹೇಗಾಯಿತು, ಯಾವ ಸ್ಥಳದಲ್ಲಾಯಿತು, ಯಾರ ಜೊತೆ ಆಯಿತು, ಫಸ್ಟು ಕತೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ, ಬಳ್ಳಾರಿ ಎಂಬ ಒಂದು ಊರಲ್ಲಿ, ಒಂದು ಜಿಲ್ಲೆಯಲ್ಲಿ, ಆ ಸಿಟಿ ಒಳಗೆ ಒಬ್ಬ ಲಾರಿ ಡ್ರೈವರ್ ಇರ್ತಾನೆ. ಅವನಿಗೆ ಅಪ್ಪ ಅಮ್ಮ ಯಾರೂ ಸಹ ಇರಲ್ಲ, ಒಬ್ಬಳು ತಂಗಿ ಇರ್ತಾಳೆ. ಆದ್ದರಿಂದ ಅವನಿಗೆ 20ನೇ ಏಜಲ್ಲೇ ಮನೆ ಜವಾಬ್ದಾರಿ ಅನ್ನೋದು ತುಂಬ ಅಂದರೆ ತುಂಬ ಬಿದ್ದಿರುತ್ತೆ. ತಂಗಿ ಮದುವೆ ಮಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ಅವನು ಎಲ್ಲ ಜವಾಬ್ದಾರಿನೂ ತನ್ನ ಹೆಗಲ ಮೇಲೆ ಹಾಕ್ಕೊಂಡು ದುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನಿಗೆ ಡ್ರೈವಿಂಗ್ ಬಿಟ್ಟರೆ ಬೇರೆ ಕಲೆ ಗೊತ್ತಿಲ್ಲ, ಬರೋದಿಲ್ಲ. ಆ ಡ್ರೈವಿಂಗಲ್ಲೇ ಇಂಪ್ರೂವ್ ಆಗ್ತಾನೆ, ಒಂದು ಗೂಡ್ಸ್ ಗಾಡಿಗೆ ಡ್ರೈವರ್ ಆಗ್ತಾನೆ. ನಿಮಗೆ ಗೊತ್ತೇ ಇದೆ ಡ್ರೈವರ್ ಕಷ್ಟ ಏನಿರುತ್ತೆ ಅಂತ. ಈಗ ಬೆಂಗಳೂರಲ್ಲಿ ಟ್ರಾಫಿಕ್ಕಲ್ಲಿ ಡ್ರೈವ್ ಮಾಡೋದು ಒಂಥರ ಆದರೆ, ಘಾಟ್ ಸೆಕ್ಷನಲ್ಲಿ ಡ್ರೈವ್ ಮಾಡೋದು ಇನ್ನೊಂದು ಥರ ಇರುತ್ತೆ. ಇನ್ನು ನೈಟಲ್ಲಿ ಡ್ರೈವ್ ಮಾಡೋದು ಸಾವಿನ ಜೊತೆಗೆ ಹೋರಾಟನೇ ಆಗಿರುತ್ತೆ ಡ್ರೈವರ್ಸ್ಗೆ, ಕರೆಕ್ಟ್ ತಾನೆ? ಅಂಥ ಸಿಚುವೇಷನ್ನಲ್ಲಿ ಒಬ್ಬ ಶರತ್ ಅಂತ ಅವನ ಹೆಸರು, ಬಳ್ಳಾರಿಯಲ್ಲಿ ಇರ್ತಾನೆ. ಅವನು ಬಳ್ಳಾರಿಯಿಂದ ಧರ್ಮಸ್ಥಳಕ್ಕೆ ನೈಟ್ ಹೊತ್ತು ಗೂಡ್ಸ್ನ ಶಿಫ್ಟ್ ಮಾಡ್ತಾ ಇರ್ತಾನೆ. ಗೂಡ್ಸ್ ಗಾಡೀಲಿ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಡೇ ಟೈಮೆಲ್ಲ ಮನೆಗೆ ಕೊಡೋದು, ನೈಟ್ ಟೈಮಲ್ಲಿ ಹೋಗುವಂಥದ್ದು. ಅವನು ದಿನ ಒಂದೇ ಅಂದರೆ ಧರ್ಮಸ್ಥಳಕ್ಕೆ ದಿನ ಟ್ರಿಪ್ ಹೊಡಿತಾರಲ್ಲ, ಬೇರೆ ಬೇರೆ ಕಡೆ ಹೊಡಿತಾ ಇರ್ತಾನೆ. ತಿಂಗಳಿಗೆ ಒಂದು ಸತಿನೋ ಎರಡು ಸತಿನೋ ಧರ್ಮಸ್ಥಳ ಟ್ರಿಪ್ ಹೊಡಿತಾ ಇರ್ತಾನೆ. ಅದರಲ್ಲಿ ಒಂದು ಕಾಡು ಮಧ್ಯದಲ್ಲಿ ಅವನು ಅದೇ ರೂಟಲ್ಲಿ ಮೂವ್ ಆಗ್ತಾ ಇರ್ತಾನೆ, ಒಬ್ಬನೇ ಹೋಗ್ತಿರ್ತಾನೆ. ಅದರಿಂದ ಆ ಕಾಡು ಮಧ್ಯದಲ್ಲಿ ಅವನಿಗೇನು ಡಿಫ್ರೆನ್ಸ್ ಅನ್ಸಲ್ಲ, ಏನಿದೆ ಅಂತಲೂ ಅನ್ಸಲ್ಲ. ಅವನು ಮುಂದೆ ಮೂವ್ ಆಗ್ತಾ ಇರ್ತಾನೆ. ಅವನ ಜೊತೆಗೆ ಒಬ್ಬ ಒಂದಿನ ಏನು ಮಾಡ್ತಾನೆ ಅಂದರೆ ಫ್ರೆಂಡ್ನ ಕರ್ಕೊಂಡು ಹೋಗ್ತಾನೆ. ಅವನ ಫ್ರೆಂಡ್ ಹೆಸರು ಬಂದ್ಬಿಟ್ಟು ಜೀವನ್ ಅಂತ. ಅವನ ಜೀವನ ಫುಲ್ ಎಣ್ಣೆ ಪಾರ್ಟಿ. ಅವತ್ತಿನ ನೈಟ್ ದಿನವೂ ಅವನು ಎಣ್ಣೆ ಕುಡ್ದಿರ್ತಾನೆ. ಶರತ್ ಅವನ್ನ ಕರ್ಕೊಂಡು ಹೋಗ್ತಾನೆ. ಇಬ್ಬರು ಹೋಗ್ತಾ ಇರ್ತಾರೆ. ಧರ್ಮಸ್ಥಳ ಟ್ರಿಪ್ ಇರುತ್ತೆ, ಗೂಡ್ಸ್ ಪ್ಯಾಕೆಟನ್ನೇ ಇರುತ್ತೆ, ಅದನ್ನ ಹಾಕೊಂಡು ಹೋಗ್ತಾ ಇರ್ತಾರೆ. 9 ಗಂಟೆ ಸರಿ ಸುಮಾರು 9 ಗಂಟೆಗೆ ನೈಟಲ್ಲಿ ಅಲ್ಲಿಂದ ಅವ್ರು ಬಳ್ಳಾರಿಯಿಂದ ಗಾಡಿ ಬಿಡ್ತಾರೆ. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಬಳ್ಳಾರಿ ಬಿಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮುಂದಕ್ಕೆ ಹೋಗ್ತಾ ಹೋಗ್ತಾ ಧರ್ಮಸ್ಥಳ ಏನು ಇನ್ನೊಂದು 60 ಕಿಲೋಮೀಟರ್ಸ್ ಇದೆ ಅನ್ಬೇಕಾದ್ರೆ ಅವ್ರ ಜೀವನ ಅವ್ನು ಮತ್ತೇನು ಮಾಡ್ಬಿಡ್ತಾನೆ, ಯಾವುದೋ ಒಂದು ಇದರಲ್ಲಿ ನಿಲ್ಲಿಸಿ ಬಾರಲ್ಲಿ ಮತ್ತೆ 2 ಪ್ಯಾಕೆಟ್ ಎಣ್ಣೆ ಹಾಕ್ಕೊಂಡು 2 ಬಾರ್ ಮುಂದೆ ಹೋಗ್ತಾರೆ, ಒಂದು 2 ಹೆಜ್ಜೆ ಮುಂದೆ ಹೋಗ್ತಾರೆ. ದೂರದಲ್ಲಿ ಒಬ್ಬ ಗಂಡ ಹೆಂಡ್ತಿ ಒಂದು ಜೋಡಿ ನಿಂತಿರೋ ಥರ ಆಕಾರ ಕಾಣುತ್ತೆ. ಮನುಷ್ಯರು ಸಹ ಕಾಣಲ್ಲ, ಆಕಾರ ಕಾಣುತ್ತೆ. ಶರತ್ಗೆ ಗೊತ್ತಾಗ್ಬಿಡುತ್ತೆ, ಇದೇನೋ ಇದು ನೆರಳಲ್ಲ, ಇದು ಏನೋ ಬೇರೆ ಥರ ಅಂತ ಅವ್ನ ಫೀಲ್ಗೆ ಅರ್ಥ ಆಗ್ಬಿಡುತ್ತೆ. ಯಾಕಂದ್ರೆ ಅವ್ನು ಡ್ರೈವರ್ ಆಗಿರ್ತಾನೆ. ಜೀವನ್ಗೆ ಇಲ್ಲ, ಅವ್ರು ಯಾರೋ ನಿಜವಾಗ್ಲೂ ಇರಬೇಕು, ಏನೋ ಸಹಾಯ ಕೇಳ್ತಾ ಇದ್ದಾರೆ, ಬಾ ಹೋಗೋಣ ಅಂತ ಕರೀತಾರೆ. ಮುಂದೆ ಇನ್ನೊಂದು 2 ಹೆಜ್ಜೆ ಇಕ್ತಾರೆ, ಆ ಶಬ್ದ ನಿಲ್ಲೋಗುತ್ತೆ. ಸ್ಕ್ಯಾರಿ, ಮತ್ತು ಇನ್ನೊಂದು ಥರ ಸ್ಕ್ಯಾರಿ ಸೌಂಡ್ ಆಗುತ್ತೆ. ಅದು ಜೋರಾಗಿ ಬರುತ್ತೆ, ಅಳ್ತಾ ಇರೋ ಥರ. ಶರತ್ಗೆ ಏನಾಗುತ್ತೆ, ಭಯ ಆಗ್ಬಿಡುತ್ತೆ. ಬೇಡ ಇದು, ವಾಪಸ್ ಹೋಗ್ಬಿಡೋಣ ಬಾ ಅಂತ ಕರೀತಾನೆ.
ಹಂಗಂತ ಕರೆದಕ್ಕೆ ಜೀವನ್ಗೂ ಒಂಥರ ಭಯ ಸ್ಟಾರ್ಟ್ ಆಗುತ್ತೆ. ಅವಾಗ ಅಲ್ಲಿಗನ ಇದ್ದಂಥ ಒಂದು ಕುತೂಹಲ ಅವಾಗ ಇರಲ್ಲ. ಅಣ್ಣ ಫುಲ್ ಮೀಟ್ರ್ ಆಫ್ ಹೋಗ್ಬಿಡುತ್ತೆ. ಬಾ ಬೇಡ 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 ವಾಪಸ್ ಹೋಗೋಣ ಬಾ ಅಂತ ಕರ್ಕೊಂಬರ್ತಾನೆ. ಮನೆ ಹತ್ರ ಮತ್ತೆ ವಾಪಸ್ ಬ್ಯಾಕ್ ಆಗ್ತಾರೆ. ಮನೆ ಹತ್ರ ಲೈಟು ಆನ್ ಆಗಿರಲ್ಲ ಅವ್ರು ಹೋದಾಗ. ಆದರೆ ಅವ್ರು ಅಲ್ಲಿಗೆ ಹೋಗಿ ವಾಪಸ್ ಬರೋದ್ರೊಳಗೆ ಲೈಟ್ ಆನ್ ಆಗಿರುತ್ತೆ. ಶರತ್ ಹೇಳ್ತಾನೆ, ಬೇಡ ಹೋಗೋದು ಬೇಡ, ನಮ್ಮ ಮಾಟಿಗೆ ನಾವು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡಂಬ, ನನಗೆ ಅನ್ಲೋಡಿಂಗ್ ಟೈಮ್ ಆಗುತ್ತೆ ಅಂತ ಹೇಳ್ತಾನೆ. ಓನರ್ ಅಲ್ಲಿ 2 ಸತಿ ಫೋನ್ ಮಾಡಿರ್ತಾನೆ, ಗಾಡಿ ಎಲ್ಲಿದೆ, ಎಲ್ಲಿ ಮೂವ್ ಆಗಿದೆ, ಎಷ್ಟು ಟೋಲ್ ದಾಟಿದೆ ಎಲ್ಲ ಕೇಳ್ತಾ ಇರ್ತಾನೆ ಅವ್ನು. ಅದರಿಂದ ಅವ್ನು 2 ಸತಿ ಫೋನ್ ಮಾಡಿರ್ತಾನೆ. ಇವನು ಫೋನ್ನ ಲಾರಿಲೇ ಬಿಟ್ಟು ಬಂದಿರ್ತಾನೆ. ಮೋಸ್ಟ್ಲಿ ಓನರ್ ಫೋನ್ ಮಾಡಿರ್ತಾರೆ ಎಷ್ಟೊತ್ತಿಗೆ, ಬೇಗ ಹೋಗ್ಬೇಕು ಬಾ ಅಂತ ಕರೀತಾನೆ. ಜೀವನ್ಗೆ ಏನು ಅಂದರೆ, ಲೈಟ್ ಯಾಕೆ ಆನ್ ಆಯಿತು, ನಾವು ಹೋದಾಗ ಆನ್ ಆಗಿರ್ಲಿಲ್ವಲ್ಲ, ನಾವು ನೋಡಲೇಬೇಕು ಅಂತ ಏನು ಮಾಡ್ತಾನೆ, ಅವ್ನು ಫೋನ್ ತಂದಿರ್ತಾನೆ, ಟಾರ್ಚ್ ಹಾಕೊಂಡು ಬಡ ಬಡ ಒಳಗಡೆ ಹೋಗ್ತಾನೆ. ಇವನು ಶರತ್ ಕಾಯ್ತಾನೆ, 2 ನಿಮಿಷ ಕಾಯ್ತಾನೆ, 5 ನಿಮಿಷ ಕಾಯ್ತಾನೆ. ಆ ಕಡೆ ಈ ಕಡೆ ನೋಡ್ಕೊಂಡು ಕಾದು ಕಾದು ಈ ಹೊರಡ್ಬಿಡೋಣ ಕರ್ಕೊಂಡು ಈ ಕರಿತಾನೆ ಒಂದು 2-3 ಸತಿ, ಜೀವನ್ ಬಾ ಜೀವನ್ ಬಾ ಅಂತ ಕರಿತಾನೆ. ಅವ್ನು ಏನು ರೆಸ್ಪಾನ್ಸ್ ಮಾಡಲ್ಲ. ಆಮೇಲೆ ದಿಢೀರನ್ನಂಗೆ ಅವ್ರ ಪಕ್ಕದಲ್ಲಿ ಯಾರೋ ಒಬ್ರು ತಾತ ಬಂದು ನಿಂತ್ಕೊತಾರೆ. ಯಾಕಪ್ಪ ಇಲ್ಲಿ ಇಷ್ಟೊತ್ತಿನಲ್ಲಿ ಇಲ್ಲಿ ಬಂದಿದ್ದೀರಾ ಅಂತ ಕೇಳ್ತಾನೆ. ಅಜ್ಜ ನಾನು ಹಿಂಗಿದ್ದೆ, ನನ್ನ ಫ್ರೆಂಡ್ ಇಲ್ಲಿ ಕರ್ಕೊಂಬಂದು ಅವ್ನು ಒಳಗಡೆ ಹೋದ, ಏನೋ ನೋಡ್ತೀನಿ ಅಂತ. ಆದರೆ ಅವನು ಎಷ್ಟೊತ್ತಾದರೂ ಹೊರಗಡೆ ಬರಲೇ ಇಲ್ಲ. ನಾನು ಅವನಿಗೆ ವೆಯ್ಟ್ ಮಾಡ್ತಾಯಿದ್ದೆ ತಾತ ಅಂತ ಹೇಳಿ. ನಿಮ್ಗೆ ಯಾಕ್ರಪ್ಪ ಬೇಕು ಇದೆಲ್ಲ ದುಶ್ಚಟ, ಬಂದಿದ್ದರೆ ನಿಮ್ಮ ಕೆಲಸ ಮುಗಿಸ್ಕೊಂಡು ನೀವು ಹೋಗ್ಬಿಡಿ, ಈ ರೋಡ್ ಸರಿ ಇಲ್ಲ, ಕಾಡು ರಸ್ತೆ ಇದು ಸರಿ ಇಲ್ಲ, ಇದು ಬಾ ಇಲ್ಲ ಅವನೇನಾದ್ರೂ ನೋಡ್ಕೊಂಡು ಕರ್ಕೊಂಬಿಡೋಣ ಅಂತ ಒಳಗೆ ಕರ್ಕೊಂಡು ಹೋಗ್ತಾನೆ. ಆ ಅಜ್ಜ ಒಂದು ಆವಾಗಿನ ಕಾಲದಲ್ಲಿ ಇರೋದಲ್ಲ ದೀಪದ ಥರ ಕೋಲಲ್ಲಿ ಬಟ್ಟೆ ಸುತ್ತಿ ಬೆಂಕಿ ಹಚ್ಕೊಂಡು ಹಿಡ್ಕೊಂಡು ಒಳಗೆ ಕರ್ಕೊಂಡು ಹೋಗ್ತಾನೆ. ನೋಡಿದ್ರೆ ಜೀವನಲ್ಲಿ ಮೂರ್ಛೆ ತಪ್ಪಿ ಬಿದ್ದೋಗಿರ್ತಾನೆ. ಜೀವನ್ಗೆ ಏನಾಯಿತು ಏನು ಒಂದು ಸಹ ಇವನಿಗೆ ಗೊತ್ತಿಲ್ಲ. ಒಳಗೆ ಹೋಗಿ 5 ನಿಮಿಷ ಆದಮೇಲೆ ಅವ್ನು ಮೂರ್ಛೆ ತಪ್ಪಿ ಬಿದ್ದೋಗಿರ್ತಾನೆ. ಎಷ್ಟು ಇವ್ನು ಕರೆದ್ರು ರೆಸ್ಪಾನ್ಸ್ ಮಾಡಿರಲ್ಲ. ಇವನು ಒಳಗೆ ಹೋಗಿ ನೋಡ್ತಾನೆ. ಕತೆ ಇಲ್ಲಿಗೆ ಮುಗಿಯಲ್ಲ. ಶರತ್ ಅವನ್ನ ಕರ್ಕೊಂಡು ವಾಪಸ್ ಬರ್ತಾನೆ. ಅವ್ನ ಗಾಡಿ ಸ್ಟಾರ್ಟಿಂಗ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅವನ್ನ ಬಿಟ್ಟು ಅನ್ಲೋಡಿಂಗ್ ಹೋಗಿ ಅನ್ಲೋಡ್ ಮುಗಿಸ್ಕೊಂಡು ವಾಪಸ್ ಹಾಸ್ಪಿಟ್ಲಿಗೆ ಬರ್ತಾನೆ. ಅಬ್ನಾರ್ಮಲ್ ಆಗ್ಬಿಟ್ಟಿರ್ತಾನೆ ಜೀವನ್. ಯಾವ ಥರ ಅಂದರೆ ಮಾತು ಬರ್ತಾ ಇರಲ್ಲ. ಈ ಅವನ ಹಿಂದೆ ನಡೆದಿರೋದೆಲ್ಲ ಘಟನೆ ಮರ್ತೋಗ್ಬಿಡ್ತಾನೆ. ಅವನ ಸ್ನೇಹಿತನೂ ಸಹ ಅವ್ನು ಮರ್ತಿರ್ತಾನೆ. ಶರತ್ ಗುರುತು ಪರಿಚಯ ಇಲ್ದಿರೋ ಥರ ಆಡ್ತಾ ಇರ್ತಾನೆ ಹಾಸ್ಪಿಟ್ಲಲ್ಲಿ. ಇವತ್ತಿಗೂ ಇದು ನಡೆದಿರೋದೇನು ಜಾಸ್ತಿ ದಿನ ಏನಾಗಿಲ್ಲ, 2025ರಲ್ಲಿ 10th ಏಪ್ರಿಲಲ್ಲಿ ಆಗಿರೋದು ಇದು. ಇಲ್ಲಿ ಒಂದು 2-3 ತಿಂಗಳಾಗಿರ್ಬೇಕು. ಇವತ್ತಿಗೂ ಸಹ ಜೀವನ್ ಮಾತಾಡ್ತಾ ಇಲ್ಲ. ಇದು ನೈಜವಾಗಿ ನಡೆದಿರೋಂಥ ಘಟನೆ. ಒಬ್ಬರು ಅಲ್ಲಿಗೆ ಹೋಗಬೇಡಿ, ಅಲ್ಲಿ ಏನೋ ಒಂದು ಪ್ರಾಬ್ಲಮ್ ಇದೆ ಅಂದರೆ ನಮ್ಮ ಯುವಕರು ಜಾಸ್ತಿ ಮಾಡೋದೇನೋ ಅದು ನೋಡಲೇಬೇಕು, ಅಲ್ಲಿ ಏನಿದೆ ಅನ್ನೋ ಒಂದು ಕುತೂಹಲ ಜಾಸ್ತಿ ಇರುತ್ತೆ. ಅದರಿಂದ ನಮ್ಮ ಪ್ರಾಣ ಕುತ್ತು ಬರುತ್ತೆ ಅನ್ನಂಗಿದ್ರೆ ನಾವು ಆ ಕೆಲಸ ಮಾಡೋದು ಬೇಡ. ಮನೇಲಿ ನಮಗೋಸ್ಕರ ಕಾಯ್ತಾ ಇರ್ತಾರೆ ಡ್ರೈವರ್ಸ್ ಅಣ್ಣ, ನೋಡಿಕೊಂಡು ನೈಟಲ್ಲಿ ಗಾಡಿ ಮೂವ್ ಮಾಡಿ. ಇದೇ ಥರ ಮುಂದೆ ನಿಮಗೆ ಕತೆ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಪಕ್ಕ ಇನ್ನೊಂದು 2 ದಿನದಲ್ಲಿ ಇನ್ನೊಂದು ಹೊಸ ಕತೆ ಇದೆ, ನಿಮ್ಮ ಮುಂದೆ ತಂದಿಟ್ಟೆ ಹೇಳ್ತೀನಿ. Bye guys.